Good morning. ಹೋಗ್ತಾ ಇರಿ, ಬಂದೆ. ನಾವೀಗ ಎಲ್ಲಿಗೆ ಹೊರಟಿದ್ದೀವಿ? ಎಲ್ಲಿಗೆ ಅಂದರೆ ನನ್ನ ಮಗನಿಗೆ 1.5 ವರ್ಷದ ಇಂಜೆಕ್ಷನ್ ಇದೆ. ಸೊ ಇವತ್ತಿದೆ, ಹೋಗೋಣ ಅಂತ ಹಾಕ್ಸ್ಕೊಬರೋಣ ಅಂತ ಹೊರಟಿದ್ದೀವಿ. ತಿಂಡಿ ಎಲ್ಲ ತಿನ್ಕೊಂಡು ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಗಂಟೆ 10:30 ಆಗ್ತಾ ಬರುತ್ತೆ. ಪಟ್ಟ ಹೋಗಿ ಹಾಕ್ಸ್ಕೊಬರ್ತೀವಿ, ಓಕೆನಾ? ಆಮೇಲೆ ಸಿಗ್ತೀನಿ ಅಲ್ಲಿ, ನೋಡೋಣ ಹೇಗಾಗುತ್ತೆ, ನನ್ನ ಮಗ ಏನು ರಿಯಾಕ್ಟ್ ಮಾಡ್ತಾನೆ. ಓಕೆ, ಬಾಯ್. ಇಲ್ಲಿ ನೋಡಿ, ಮುಂಬೈಲಿ ಯಾವ ಥರ ಇಂಜೆಕ್ಷನ್ ಕೊಡೋದು ಅಂತ ಇದೇ ಥರ ಒಂದು ಸಣ್ಣ ಕ್ಲಿನಿಕ್ ಎದುರುಗಡೆ ಕೊಡ್ತಾ ಇದ್ದಾರೆ. ನಮ್ಮ ನಂಬರ್ 32, ಅಂದರೆ ಇನ್ನು 10ನೇ ನಂಬರ್ ನಡೀತಿದೆ. ತುಂಬ ರಶ್ ಇದೆ, ಹೆಂಗಪ್ಪ ದೇವರೇ. ಇಲ್ಲಿ ನಮ್ಮ ಥರ ಸಿಸ್ಟಮ್ ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲೆಲ್ಲ ಸಖತ್ ದೂರನೂ ಒಂದು ಕ್ಲಿನಿಕ್ ಒಳಗೆ ಬಂದು ಇಂಥ ವಾರ ಅಂತ ಹೇಳ್ತಾರೆ, ಎಲ್ಲರೂ ಬಂದು ತೊಗೊಳ್ಳೋದು. ನನ್ನ ಮಗ ಅವರಪ್ಪ ನೋಡಿ ಹೆಂಗೂ ಇನ್ನೂ ತುಂಬ ಲೇಟ್ ಇದೆ ಅಂತ ಹೋಗಿ ಅಲ್ಲಿ ಕುತ್ಕೊಂಡಿದ್ದಾರೆ. ಆರೋಗ್ಯ ಕ್ಲಿನಿಕ್ ಅಂತೇಳಿ ಇಲ್ಲಿ ಕೊಡ್ತಾ ಇದ್ದಾರೆ. ಜನ ಹೆಂಗೋ ಒಳಗಡೆನಾರು ಕೊಡ್ಬೋದು, ಈ ಬಿಸಿಲಲ್ಲಿ ಎಲ್ಲ ಹೊರಗಡೆ ಕೊಡ್ತಾ ಕೂತಿದ್ದಾರೆ. ಈ ಸಂಧಿ ಒಳಗೆ ಸಿಸ್ಟರ್ ಇದ್ದಾರೆ. ಫ್ರೆಂಡ್ಸ್ ನೋಡಿ, ಎಷ್ಟೇ ಆದ್ರೂ ನಮ್ಮೂರು ನಮಗೆ ಚಂದ. ಇಲ್ಲಿ ನೋಡಿ ಹೆಂಗ್ ಕೊಡ್ತಿದ್ದಾರೆ. ಒಳಗಡೆ ಸ್ವಲ್ಪ ಜಾಗ ಐತೆ, ಅಲ್ಲಾದ್ರೂ ಕೊಡ್ಬೋದಿತ್ತು. ಅಲ್ಲಿ ಹೊರಗಡೆ ಕುತ್ಕೊಂಡು ಯಪ್ಪ ಸಣ್ಣ ಸಣ್ಣ ಮಕ್ಳು ಹೊತ್ಕೊಂಡು ಬರ್ತಿದ್ದಾರೆ, ಹೆಂಗ್ ಕೊಡ್ತಿದ್ದಾರೆ ನೋಡಿ. ನಮಗೆ ನೋಡಿದೇ ಬೇಜಾರಾಗ್ತಿದೆ. ನಾಯಿ ಕಾದಂಗೆ ಕಾಯ್ಬೇಕೀಗ. ಅದಕ್ಕೆ ನಮ್ಮೂರಲ್ಲಿ ಎಷ್ಟು ಚೆನ್ನಾಗಿದೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ, ಗುರುವಾರ ಗುರುವಾರ ಇರುತ್ತೆ, ತಗೊಂಡ ಬಂದ, ಚೆನ್ನಾಗಿತ್ತು. 9 ತಿಂಗಳ ತನಕ ಎಲ್ಲ ಚೆನ್ನಾಗೇ ಇತ್ತು ನೋಡಿ. ಇಲ್ಲಿ ಈ ಥರ ಈಗ ಇದೊಂದು ತಗೊಬಿಟ್ರೆ ನೆಕ್ಸ್ಟ್ ಯಾವ್ದಾದ್ರೆ ಊರಲ್ಲೇ ತಗೊಬಿಡ್ತೀನಿ. ಯಪ್ಪ ನೋಡಿ, ಆ ಸಣ್ಣ ಸಣ್ಣ ಮಕ್ಕಳು ನಿಂತ್ಕೊಂಡು ಬಿಸಿಲಲ್ಲಿ ಹೆಂಗೆ ನಿಂತಿದ್ದಾರೆ. ಒಳಗಡೆ ಸ್ವಲ್ಪ ಜಾಗ ಇದೆ ರೀ ನೋಡಿ, ಅಲ್ಲಿ ನಂಗೆ ಕಾಣಿಸ್ ಅದಿಷ್ಟು ಜಾಗ ಫ್ರೀ ಇದೆ, ಅಲ್ಲೊಂಚೂರು ನಿಂತ್ಕೊಂಡು ಕೊಟ್ಟಾರು ಕೊಡ್ಬೋದಿತ್ತು ಅಟ್ಲೀಸ್ಟು. ಎಲ್ರಿಗೂ ಬಿಡಲಿ, ಲೈನ್ ಪ್ರಕಾರ ನಾನು ಕೊಡ್ತಾ ಹೋಗಿದ್ರೆ ಸಾಕಿತ್ತು. ಮಗನೇ ಈಗ ಐತ್ ನಿನಗೆ ಹಬ್ಬ. ಚುಯ್ಕ ಮಾಡ್ತಾರೆ ಮಗನೇ, ಚುಯ್ಕ. ಇಂಜೆಕ್ಷನ್ ಹಾಕೊಂಡು ಮನೆಗೆ ಹೋಗ್ತಿದೀವಿ. ಜಸ್ಟ್ ಈಗ ಒಂದು 2 ನಿಮಿಷ ಆಯ್ತೇನಷ್ಟೇ. ಜೋರಾಗತ್ತ ಒಂದು ತೊಡೆಗೆ ಒಂದು ಕೈಗೆ ಕೊಟ್ರ ಒಂದು ಚಾಕ್ಲೇಟ್ಸ್ ಕೊಡಿಸಿ ಸಮಾಧಾನ ಮಾಡಿದ್ದೀವಿ. ಅವ್ರ ಅಪ್ಪನ ಜೊತೆ ಹೋಗ್ತಾ ಇದ್ದಾನೆ. ಫ್ರೆಂಡ್ಸ್ ಫೈನಲಿ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಕೂತ್ಕೊಂಡಿದ್ದೀವಿ. ನನ್ನ ಮಗ ಬರ್ತಾ ಬರ್ತಾನೆ ಅರ್ಧ ರೋಡಲ್ಲೇ ಮಲಗ, ಪಾಪ ಇಂಜೆಕ್ಷನ್ ತಗೊಂಡು ಮಲಗಿದೆ. ಊರಾಗ ಹೊತ್ಬಿಟ್ಟ, ಸಿಕ್ಕಾಪಟ್ಟೆ ನೋವಾಯ್ತು ಅನ್ಸುತ್ತೆ. ತುಂಬ ದಿನ ಗ್ಯಾಪ್ ಅಲ್ಲ, ಹಾಗಾಗಿ ನೋವಾಗಿರುತ್ತೆ ಪಾಪ. ಅಯ್ಯೋ ದೇವ್ರೇ, ಅಲ್ಲಂತೂ ಸವಾಸಲ್ಲ ಮನೆ. ಫ್ರೆಂಡ್ಸ್ ಇಂಜೆಕ್ಷನ್ ಹಾಕ್ಸ್ಕೊ ಬಂದಿದ್ದೆ. ನನ್ನ ಮಗಂಗೆ ಜ್ವರ ಬಂದಿದೆ, ಕಾಲು ನೆಲ ಪೂರಿ ನಡೀತಾ ಇಲ್ಲ ಅಷ್ಟು. ಯಾವತ್ತ ಒಂದು ಸಣ್ಣ ಸಣ್ಣ ನೋವಿಗೆ, ಸಾಮಾನ್ಯ ನೋವೆಲ್ಲಾದರೆ ಜಗ್ಗದೇ ಇಲ್ಲ. ಇವತ್ತು ಕಾಲು ನೆಲ ಕೂರಕ್ಕಾಗ್ತಿಲ್ಲ, ಮಧ್ಯಾಹ್ನ ಮೇಲೆ ಶುರುವಾಗಿದೆ ತೊಡೆ ನೋವು. ಪಾಪ ಜ್ವರ ಬಂದು ಮಲಗಿದೆ, ಈಗ ಎದ್ದಾನೆ.
ಕೆಮ್ಮು ಬೇರೆ ಅದ್ರ ಮಧ್ಯದಲ್ಲಿ. ಪಾಪ ಮೊಲ ಮಗುನೇ ಜ್ವರ ಬಂದದಲ್ಲ. ಪಾಪ. ಹ್ಞೂ, ಪಾಪ ನೀನು ಪಾಪ. ಈ ಪಾಪ ಅಲ್ಲ, ನೀನು ಪಾಪ ಅಂದಿದ್ದು. ಊಟ ಎಲ್ಲ ಆಗಿ ಮಲಗಕ್ಕೆ ಹೋಗ್ತೀವಿ. ನನ್ನ ಮಗ ಊಟ ಮಾಡಲಿಲ್ಲ, ಜ್ವರ ಬಂದಿದ್ಕ ಏನೋ ಈಗ ಏನೋ ಒಂದು ತುತ್ತು ತಿನ್ಸೋಕ್ಕಾಗಲಿಲ್ಲ. ಸೊ ನಾವು ಊಟ ಮಾಡಿ ಬೇಗ ಮಲಗ್ತಿದ್ದ. ಅವ್ನು ತುಂಬ ಕಿರಿಕಿರಿ, ಯಾರೊಬ್ಬರು ಅವನ್ನ ಎತ್ಕೊಳ್ಳೇಬೇಕು ಆ ಥರ ಆಗಿದೆ ಇವತ್ತು. ಒಂದು ಚೂರು ನಡೀತಾ ಇಲ್ಲ, ಅವ್ನು ಅಳ್ತಾ ಇದ್ದಾನೆ. ಸೊ ನಾಳೆ ಬೆಳಗ್ಗೆ ಸಿಗ್ತೀನಿ. Okay friends, bye.